ಒಂದಿನ ನೀವು ಬೆಳಗ್ಗೆ ಎಚ್ಚರಾಗಿ ವಿನಾಶದ ಅಂಚಲ್ಲಿರೋ ಪ್ರಪಂಚನ ನೋಡ್ತಾ ಇದ್ದೀರಾ ಅನ್ಕೊಳ್ಳಿ. ಎತ್ತ ನೋಡಿದ್ರು ನ್ಯೂಕ್ಲಿಯರ್ ವಾರ್ನ ಭಯಾನಕ ದೃಶ್ಯಗಳು, ಜ್ವಾಲಾಮುಖಿ ಸ್ಫೋಟಗೊಂಡು ನೇಚರ್ನ ಪವರ್ ವಿಧ್ವಂಸ ಮಾಡ್ತಾ ಇರೋದು, ಬೃಹತ್ ಸುನಾಮಿ ಅಲೆಗಳು, ಆಕಾಶದಲ್ಲಿ ಏಲಿಯನ್ ಸ್ಪೇಸ್ ಶಿಪ್ಗಳು, ಎಂದೂ ಕಂಡು ಕೇಳರಿಯದ ರೋಗಗಳು, ಪ್ರಕೃತಿಯ ಎಲ್ಲಾ ಶಕ್ತಿಗಳು ಭೂಮಿಯನ್ನ ನಾಶ ಮಾಡ್ತಿರ್ತವೆ. ಅದನ್ನೆಲ್ಲ ನೋಡಿದ್ಮೇಲೆ ಹೇಗಿರ್ಬೋದು ಆ ಭಯಾನಕ ಕ್ಷಣ? ಸೃಷ್ಟಿ ಅಂದ್ಮೇಲೆ ಅದರ ನಾಶ ಆಗೋದು ಕೂಡ ಪಕ್ಕ. ಆದ್ರೆ ಈ ಭೂಮಿಯನ್ನ ನಾಶ ಮಾಡೋದಕ್ಕೆ ನಿಜವಾಗಿಯೂ ಏನ್ ಬೇಕು? ಈ ವಿಡಿಯೋದಲ್ಲಿ ನಮ್ಮ ಜಗತ್ತು ಯಾವ ಹತ್ತು ರೀತಿಯಲ್ಲಿ ನಾಶ ಆಗ್ಬೋದು ಅಂತ ಡಿಸ್ಕಸ್ ಮಾಡ್ತಾ ಹೋಗೋಣ. ಸೈಂಟಿಫಿಕ್ ಪಾಸಿಬಿಲಿಟೀಸ್ ಇಂದ ಹಿಡಿದು ಹಿಂಗೂ ಸಾಧ್ಯನಾ ಅಂತ ನಮ್ಮ ಊಹೆಗೂ ಮೀರಿದ ಸಾಧ್ಯತೆಗಳನ್ನ ನಾವು ನೋಡ್ತಾ ಹೋಗೋಣ. ವಿಡಿಯೋನ ಕೊನೆವರೆಗೂ ನೋಡಿ, ನಮ್ಮ ಭೂಮಿಯ ಅಂತ್ಯ ಹಿಂಗೂ ಸಾಧ್ಯನಾ ಅಂತ ನಿಮಗೆ ಅನಿಸದೇ ಇರಲ್ಲ. ಎಲ್ಲರಿಗೂ ನಮಸ್ಕಾರ, ನಾನು ನಿಮ್ಮ Admin Nrupa. ನ್ಯೂಕ್ಲಿಯರ್ ವಾರ್ ಅಂದ್ರೆ ಪರಮಾಣು ಯುದ್ಧ. ಈ ವರ್ಡ್ ಕೇಳ್ತಾ ಇದ್ದಂಗೆನೆ ನಮ್ಮೆಲ್ಲರ ಮೈಂಡಲ್ಲಿ ಬರೋ ಇಮೇಜ್ ಸರ್ವನಾಶ. ನೈನ್ಟೀನ್ ಫಾರ್ಟಿ ಫೈವ್ ಎರಡನೇ ಮಹಾಯುದ್ಧದ ಅಂತ್ಯದಲ್ಲಿ ಜಪಾನ್ನ ಹಿರೋಶಿಮಾ ಮತ್ತೆ ನಾಗಸಾಕಿಯ ಮೇಲೆ ಅಮೆರಿಕ ಹಾಕಿದಂಥ ಅಣು ಬಾಂಬ್ಗಳ ವೈಪರೀತ್ಯವನ್ನ ಪ್ರಪಂಚ ಯಾವತ್ತೂ ಮರೆಯೋದಕ್ಕೆ ಸಾಧ್ಯನೇ ಇಲ್ಲ. ಒಂದೇ ಸಮಯದಲ್ಲಿ ಒಂದು ಲಕ್ಷಕ್ಕೂ ಹೆಚ್ಚು ಜನ ತಮ್ಮ ಪ್ರಾಣ ಕಳ್ಕೊತಾರೆ. ಲಕ್ಷಾಂತರ ಜನ ಇಂಜುರಿ ಆಗಿ ಅವರ ಇಂಟರ್ನಲ್ ಆರ್ಗನ್ಸ್ ಎಲ್ಲ ಬ್ಲೀಡಿಂಗ್ ಆಗಿ ಕಾಲಕ್ರಮೇಣ ಅವರು ಕ್ಯಾನ್ಸರ್ ಇಂದ ತೀರ್ಕೋತಾರೆ. ನ್ಯೂಕ್ಲಿಯರ್ ಬಾಂಬಿಂದ ಇಷ್ಟೊಂದು ಡ್ಯಾಮೇಜ್ ಆಗುತ್ತೆ ಅಂತ ಗೊತ್ತಾದ್ಮೇಲೂ ಕೂಡ ಎರಡು ಸಾವಿರಕ್ಕೂ ಹೆಚ್ಚು ನ್ಯೂಕ್ಲಿಯರ್ ಟೆಸ್ಟ್ಗಳು ಮತ್ತೆ ನಡೀತವೆ. ಸದ್ಯದ ಮಟ್ಟಿಗೆ ಒಂಬತ್ತು ದೇಶಗಳ ಹತ್ರ ಒಟ್ಟು ಹನ್ನೆರಡು ಸಾವಿರಕ್ಕೂ ಹೆಚ್ಚು ನ್ಯೂಕ್ಲಿಯರ್ ವಾರ್ಹೆಡ್ಗಳಿದಾವೆ. ಟ್ವೆಂಟಿ ಟ್ವೆಂಟಿ ಫೋರ್ನ ಡೇಟಾದ ಪ್ರಕಾರ ಬರೀ ನಮ್ಮ ಇಂಡಿಯಾದಲ್ಲಿ one hundred and eighty nuclear ವಾರ್ಹೆಡ್ಗಳಿದಾವೆ. ಇಂಥ ಡೇಂಜರಸ್ ವೆಪನ್ನ ಮತ್ತೆ ಯಾರಾದರೂ ಯೂಸ್ ಮಾಡಿದ್ರೆ ಭೂಮಿಗೆ ಏನಾಗ್ಬೋದು? ಇವಾಗಿರೋ ನ್ಯೂಕ್ಲಿಯರ್ ವೆಪನ್ಸ್ಗಳು ಹಿರೋಶಿಮಾ ನಾಗಸಾಕಿ ಮೇಲೆ ಏನ್ ಬಿದ್ದಿತ್ತಲ್ಲ, ಅದಕ್ಕಿಂತ ನೂರೈವತ್ತು ಪಟ್ಟು ಡೇಂಜರಸ್ ಆಗಿರ್ತವೆ. ಈ ನ್ಯೂಕ್ಲಿಯರ್ ಬಾಂಬ್ ಬಿದ್ದ ಜಾಗದಲ್ಲಿ ಇದನ್ನೆಲ್ಲ ಯಾರ್ಯಾರು ನೋಡ್ತಾರೋ ಅವರಿಗೆ ಮೊದಲು ಕಣ್ಣೋಗುತ್ತೆ, ಆಮೇಲೆ ಕಿವಿ ಹೋಗುತ್ತೆ. ಸುತ್ತಮುತ್ತ ಇದ್ದ ಎಲ್ಲಾ ಜೀವರಾಶಿಗಳು ಕ್ಷಣಾರ್ಧದಲ್ಲಿ ಬೂದಿ ಆಗ್ತವೆ. ಎರಡರಿಂದ ಮೂರು ಕಿಲೋಮೀಟರ್ ವರೆಗೂ ಇದರ ಎಫೆಕ್ಟ್ ಇರುತ್ತೆ. ಇದರಿಂದ ಆಚೆ ಬರೋ ಶಾಕ್ ವೇವ್ ನೂರಾರು ಕಿಲೋಮೀಟರ್ಗಳವರೆಗೂ ಟ್ರಾವೆಲ್ ಮಾಡುತ್ತೆ. ಒಂದ್ ನ್ಯೂಕ್ಲಿಯರ್ ವಾರ್ಹೆಡ್ ಇಷ್ಟೊಂದು ಡ್ಯಾಮೇಜ್ ಮಾಡುತ್ತೆ ಅಂದ್ರೆ ಇದೇ ತರ ತುಂಬಾ ನ್ಯೂಕ್ಲಿಯರ್ ಬಾಂಬ್ಗಳು ಬಿದ್ರೆ ಇದರಿಂದ ಹೊರಗೆ ಬರೋ ದಟ್ಟವಾದ ಹೊಗೆ ಆಕಾಶವನ್ನ ಸೇರಿ ಅಲ್ಲಿ ಕ್ಲೌಡ್ಸ್ ಫಾರ್ಮ್ ಆಗುತ್ತೆ. ಸನ್ಲೈಟ್ ಒಳಗಡೆ ಬರೋದಕ್ಕೆ ಬಿಡೋದಿಲ್ಲ. ಗ್ಲೋಬಲ್ ಲೆವೆಲ್ ಅಲ್ಲಿ ಟೆಂಪರೇಚರ್ ಕಮ್ಮಿಯಾಗಿ ನ್ಯೂಕ್ಲಿಯರ್ ವಿಂಟರ್ ಸ್ಟಾರ್ಟ್ ಆಗುತ್ತೆ. ಕ್ಲೈಮೇಟ್ ಚೇಂಜ್ ಆಗಿ ರೇಡಿಯೇಷನ್ಸ್ಗಳ ಎಫೆಕ್ಟ್ ಇಂದ ಬೆಳೆಗಳು ಸರಿಯಾಗಿ ಬೆಳೆಯೋದಿಲ್ಲ, ತಿನ್ನೋಕೆ ಸಿಗದೆ ಕೂಡ ಜನ ಸಾಯ್ತಾರೆ. ಈ ನ್ಯೂಕ್ಲಿಯರ್ ವಾರ್ಸ್ಗಳಿಂದ ನಾವು ಕ್ಲೈಮ್ಯಾಟಿಕ್ ಕಂಡೀಷನ್ಸ್ನ ಚೇಂಜ್ ಮಾಡ್ಬೋದು, ಅಟ್ಮಾಸ್ಫಿಯರ್ನೇ ನಾಶ ಮಾಡ್ಬೋದು. ಆದ್ರೆ ಈ ಭೂಮಿನೇ ನಾಶ ಮಾಡ್ತೀವಿ ಅಂದ್ರೆ ಅದು ಹ್ಯೂಮನ್ ಇಂಪಾಸಿಬಲ್ ಅಂತಾನೆ ಹೇಳ್ಬೋದು. ಬರೀ ಯು ಎಸ್ ಮತ್ತೆ ರಷ್ಯಾ ನ್ಯೂಕ್ಲಿಯರ್ ವಾರ್ಗಳಿದ್ರೆ ಸಾಕು, ಈ ಭೂಮಿ ಮೇಲೆ ಎಲ್ಲಾ ಜೀವರಾಶಿಗಳು ಸತ್ತು ಭೂಮಿ ಹ್ಯಾಬಿಟಬಲ್ ಇಲ್ಲದೆ ಇರೋ ತರ ಆಗುತ್ತೆ. ನೇಚರಿಂದ ನಾಶ ಆಗುತ್ತೆ ಅಂದ್ರೆ ನಾವೇನು ಮಾಡೋಕ್ಕಾಗಲ್ಲ. ಆದ್ರೆ ತಾನಿರೋ ಮನೆನ ತಾನೇ ಸುಟ್ಕೊಂತಾನೆ ಅಂದ್ರೆ ಅದು ಮನುಷ್ಯನ ಮೂರ್ಖತನನೇ ಸರಿ. ವಾಲ್ಕೆನೋಸ್ ಅಂದ್ರೆ ಜ್ವಾಲಾಮುಖಿ. ಭೂಮಿ ಮೇಲೆ ಸುಮಾರು ಸಾವಿರದ ಐನೂರಕ್ಕೂ ಹೆಚ್ಚು ಆಕ್ಟಿವ್ ವಾಲ್ಕೆನೋಗಳಿವೆ. ಅಂದ್ರೆ ಇವು ಯಾವಾಗ ಬೇಕಾದ್ರೂ ಸ್ಫೋಟ ಆಗ್ಬೋದು.
ನಿಮಗೆ ಇಮೇಜ್ ನಲ್ಲಿ ಕಾಣಿಸ್ತಾ ಇರೋದು ಪೆಸಿಫಿಕ್ ಓಷನ್ ನ ಜ್ವಾಲಾಮುಖಿಗಳು ಜಾಸ್ತಿ ಇರುವಂತಹ ಒಂದು ಜಾಗ. ಇದನ್ನ ನಾವು ರಿಂಗ್ ಆಫ್ ಫೈರ್ ಅಂತ ಕರಿತೀವಿ. ಬರೀ ಇದೊಂದು ರಿಂಗ್ ಆಫ್ ಫೈರ್ ನಲ್ಲಿ ಏಳ್ನೂರ ಐವತ್ತಕ್ಕೂ ಹೆಚ್ಚು ಆಕ್ಟಿವ್ ವಾಲ್ಕನಸ್ಗಳಿದಾವೆ. ಭೂಮಿ ಮೇಲೆ ಆಗೋ ninety percent of the volcanic eruptions ಇಲ್ಲೇ ಆಗುತ್ತೆ. ಇವುಗಳಲ್ಲಿ ಕೆಲವು ಸೂಪರ್ ವಾಲ್ಕೆನೋಸ್ ಕೂಡ ಇದಾವೆ. ಇವು ಬೂದಿ ಮುಚ್ಚಿದ ಕೆಂಡದಂತೆ ಶಾಂತವಾಗಿಯೇ ಇರ್ತವೆ. ಹಾಗಾದ್ರೆ ಈ ಸೂಪರ್ ವಾಲ್ಕೆನೋಸ್ ಅಂದ್ರೆ ಏನು? ಅರ್ಥ್ಕ್ವೇಕ್ ಆದಾಗ ಹೇಗೆ ನಾವು ರಿಕ್ಟರ್ ಮಾಪಕದಲ್ಲಿ ಅದರ ತೀವ್ರತೆನ ಮೆಜರ್ ಮಾಡ್ತೀವೋ ಅದೇ ರೀತಿ ವಾಲ್ಕೆನಿಕ್ ಎರಪ್ಷನ್ಸ್ ಆದಾಗ ವಾಲ್ಕೆನಿಕ್ ಎಕ್ಸ್ಪ್ಲೋಸಿವಿಟಿ ಇಂಡೆಕ್ಸ್ ಅಂತ ಒಂದಿರುತ್ತೆ. ಈ ಅರ್ಥ್ಕ್ವೇಕ್ಸ್ ನಲ್ಲಿ ಹೇಗೆ ಐದು ಆರು ಅಂತ ಮ್ಯಾಗ್ನಿಟ್ಯೂಡ್ ನ ಹೇಳ್ತಾರೋ ಅದೇ ರೀತಿ ಇಲ್ಲಿ ಕೂಡ ನಂಬರ್ ಇರುತ್ತೆ. ಈ ಸೂಪರ್ ವಾಲ್ಕೆನೋಸ್ಗೆ ಈ ಇಂಡೆಕ್ಸ್ ನಂಬರ್ ಎಂಟಾಗಿರುತ್ತೆ. ಅಂದ್ರೆ ಇದುವರೆಗೂ ರೆಕಾರ್ಡ್ ಆಗಿರೋ ಹೈಯೆಸ್ಟ್ ನಂಬರ್ ಅಂದ್ರೆ ಇದೆ. ಹಾಗಾದ್ರೆ ಇವುಗಳೇನಾದ್ರೂ ಸಿಡಿದ್ರೆ ಇವುಗಳ ನಾಶ ಯಾವ ರೀತಿ ಇರ್ಬೋದು ಇಮ್ಯಾಜಿನ್ ಮಾಡ್ಕೊಳ್ಳಿ. ಕೆಲವು ಸಿನಿಮಾಗಳಲ್ಲಿ ತೋರಿಸೋ ಹಾಗೆ ಸಣ್ಣ ಪುಟ್ಟ ವಾಲ್ಕೆನೋಸ್ಗಳು ಸಿಡಿದಾಗ ಅದರಿಂದ ಆಚೆ ಬರೋ ಲಾವಾರಸ ನೆಲದ ಮೇಲೆ ಹರಿದು ಅದರ ದಾರಿಲಿ ಬರೋ ಪ್ರತಿಯೊಂದನ್ನು ಬೂದಿ ಮಾಡ್ತಾ ಹೋಗುತ್ತೆ. ಅದರ ಸುತ್ತಮುತ್ತ ಸ್ವಲ್ಪ ಮಟ್ಟಿಗೆ ಡ್ಯಾಮೇಜ್ ಅನ್ನ ಮಾಡ್ಬೋದು. ಆದ್ರೆ ಇಡೀ ಭೂಮಿನೇ ನಾಶ ಆಗ್ಬೇಕು ಅಂದ್ರೆ ಸೂಪರ್ ವಾಲ್ಕೆನೋನೇ ಸಿಡಿಬೇಕು. ಅಂತಹ ಒಂದು ವಾಲ್ಕೆನೋ ಅಮೆರಿಕದ ಯೆಲ್ಲೋ ಸ್ಟೋನ್ ಕ್ಯಾಲ್ಡೆರಾ ವಾಲ್ಕೆನೋ. ಇದು ಏನಾದರೂ ಸಿಡಿದ್ರೆ ಭೂಮಿನೇ ನಾಶ ಆಗುತ್ತೆ. ಈ ವಾಲ್ಕೆನೋದ ಸೈಜ್ ಕೇಳಿದ್ರೆ ನೀವು ಗಾಬರಿ ಆಗ್ತೀರಾ. ಯಾಕಂದ್ರೆ ಇದು ಫಿಫ್ಟೀನ್ ಟು ಸೆವೆಂಟಿ ಕಿಲೋಮೀಟರ್ಸ್ ಅಷ್ಟು ಸ್ಪ್ರೆಡ್ ಆಗಿದೆ. ಅಂದ್ರೆ ಸರಿಸುಮಾರು ಬೆಂಗಳೂರಷ್ಟು ಉದ್ದಗಲ ಇದೆ. ಎಕ್ಸ್ಪರ್ಟ್ಸ್ ಹೇಳೋ ಪ್ರಕಾರ ಈ ವಾಲ್ಕೆನೋ ಆಗ್ಲೇ ಮೂರು ಬಾರಿ ಸ್ಫೋಟಗೊಂಡಿದೆ, ಮೂರು ಬಾರಿ ಕೂಡ ವಿನಾಶ ಆಗಿತ್ತು. ನೀವೇನಾದ್ರೂ ಟೂ ತೌಸಂಡ್ ಟ್ವೆಲ್ ಮೂವಿನ ನೋಡಿದ್ರೆ ಆ ಮೂವಿನಲ್ಲಿ ಒಂದು ವಾಲ್ಕೆನೋ ಬ್ಲಾಸ್ಟ್ ಆಗೋ ಸೀನ್ ಇದೆ. ಆ ವಾಲ್ಕೆನೋ ಬೇರೆ ಯಾವುದು ಅಲ್ಲ, ಅದೇ ಈ ಯೆಲ್ಲೋ ಸ್ಟೋನ್ ಕ್ಯಾಲ್ಡೆರಾ. ಸಪೋಸ್ ಈ ವಾಲ್ಕೆನೋ ಏನಾದ್ರೂ ಬ್ಲಾಸ್ಟ್ ಆದ್ರೆ ಅಮೆರಿಕದ ಸಾವಿರ ಕಿಲೋಮೀಟರ್ ರೇಡಿಯಸ್ ನಿಲ್ಲರೋ ಪ್ರತಿ ಒಬ್ರು ಸಾಯ್ತಾರೆ. ಇದರಿಂದ ಆಚೆ ಸಿಡಿಯೋ ಲಾವಾ ಬರೇ ಹರಿಯೋದಿಲ್ಲ, ಆಕಾಶಕ್ಕೆ ಚಿಮ್ಮಿ ಬೇರೆ ಬೇರೆ ಕಾಂಟಿನೆಂಟ್ಸ್ಗೂ ಕೂಡ ಹೋಗುತ್ತೆ. ಇದರಿಂದ ಆಚೆ ಬರೋ ಡೆನ್ಸ್ ಗ್ಯಾಸಸ್ ಗಾಳಿಯನ್ನ ವಿಷ ಹಾಕ್ಸುತ್ತೆ. ಇಪ್ಪತ್ತರಿಂದ ಮೂವತ್ತು ಸೆಂಟಿಮೀಟರ್ಗಳಷ್ಟು ಆಶ್ ಅಂದ್ರೆ ಬೂದಿ ಎಲ್ಲಾ ಮನೆಗಳನ್ನ ಮುಚ್ಚುತ್ತೆ. ಅಮೆರಿಕದ ninety percent of the population ಲಂಗ್ಸ್ಗಳಲ್ಲಿ ಸಿಮೆಂಟ್ನ ರೀತಿ ಡೆಪಾಸಿಟ್ ಆಗಿ ಉಸಿರಾಟದ ಸಮಸ್ಯೆಯಿಂದ ನರಳಿ ನರಳಿ ಸಾಯ್ತಾರೆ. ಆಕಾಶದಲ್ಲಿ ಡೆನ್ಸ್ ಕ್ಲೌಡ್ಸ್ ಫಾರ್ಮ್ ಆಗಿ ಸನ್ಲೈಟ್ ಒಳಗಡೆ ಬೀಳ್ದರೋ ಥರ ಆಗಿ ಗ್ಲೋಬಲ್ ಲೆವೆಲ್ ಅಲ್ಲಿ ಟೆಂಪರೇಚರ್ ಲೋ ಆಗುತ್ತೆ. ಅವಾಗ ವಿಂಟರ್ ಸ್ಟಾರ್ಟ್ ಆಗುತ್ತೆ. ಇದನ್ನ ನಾವು ವಾಲ್ಕನಿಕ್ ವಿಂಟರ್ ಅಂತ ಕರಿತೀವಿ. ಇದು ಬರೇ ಮೂರು ತಿಂಗಳಿರೋ ವಿಂಟರ್ ಅಲ್ಲ, ಇದು ಸರಿಸುಮಾರು ಹತ್ತು ವರ್ಷಗಳ ಕಾಲ ಇರುತ್ತೆ. ಇದನ್ನ ಮನುಷ್ಯ ಸರ್ವೈವ್ ಆಗಲ್ಲ ಅಂತ ಹೇಳಕ್ಕಾಗಲ್ಲ. ಎಲ್ಲಾ ದೇಶಗಳು ಒಟ್ಟಿಗೆ ಬಂದ್ರೆ, ಎಲ್ಲರ ಮಧ್ಯೆ ಕೋಆರ್ಡಿನೇಷನ್ ಇದ್ರೆ ನಾವು ಇದನ್ನ ಸರ್ವೈವ್ ಆಗ್ಬೋದು. ಇದೇ ತರ ಮತ್ತೊಂದು ನೇಚರ್ನ ಪವರ್ ಅಂದ್ರೆ ಅದು ಸುನಾಮಿಗಳು. ಇಮ್ಯಾಜಿನ್ ಮಾಡ್ಕೊಳ್ಳಿ, ನೀವೊಂದು ಬೀಚಲ್ಲಿ ಇದ್ದೀರಾ, ಸಮುದ್ರ ತುಂಬಾನೇ ಶಾಂತವಾಗಿದೆ, ನಿಧಾನಕ್ಕೆ ಅಲೆಗಳು ಹಿಂದೆ ಸರಿತಾ ಹೋಗುತ್ತೆ. ಸ್ವಲ್ಪ ಹೊತ್ತಲ್ಲೇ ದೊಡ್ಡ ಮಟ್ಟದ ಅಲೆಗಳು ನಿಮ್ ಕಡೆ ಬರ್ತಾ ಇರೋದು ನಿಮ್ ಕಣ್ಣಿಗೆ ಕಾಣಿಸುತ್ತೆ. ಅದನ್ನ ನೋಡಿ ನೀವು ಇಮಿಡಿಯೇಟ್ ಆಗಿ ಓಡೋಗ್ಬೋದು. ಆದ್ರೆ ಅದು ಸಮುದ್ರ ತೀರವನ್ನ ಮುಣುಗಿಸಿ ಅದ್ರ ದಾರಿಲಿ ಬರೋ ಪ್ರತಿ ಒಂದನ್ನು ನುಂಗಾಗ್ತಾ ಹೋಗುತ್ತೆ. ಇದು ಸುನಾಮಿಯ ಭೀಕರತೆ. ಸುನಾಮಿ ಅನ್ನೋದು ಜಪಾನ್ ಭಾಷೆಯಲ್ಲಿ ಹಾರ್ಬರ್ ವೇವ್ಸ್ ಅನ್ನೋ ಅರ್ಥವನ್ನ ಕೊಡುತ್ತೆ. ಸಮುದ್ರದ ಆಳದಲ್ಲಿ ನಮಗೆ ಗೊತ್ತಿಲ್ಲದೆ ಇರೋ ಎಷ್ಟೋ ನ್ಯಾಚುರಲ್ ಪ್ರಕ್ರಿಯೆಗಳು ನಡೀತಾನೆ ಇರುತ್ತೆ. ಅದರಲ್ಲಿ ಒಂದು ಟೆಕ್ಟಾನಿಕ್ ಪ್ಲೇಟ್ಸ್ಗಳು ಸರಿಯೋದು. ಟೆಕ್ಟಾನಿಕ್ ಪ್ಲೇಟ್ಸ್ ಅಂದ್ರೆ ಕನ್ನಡದಲ್ಲಿ ನಾವು ನೆಲಪದರ ಅಂತ ಕರಿತೀವಿ. ಈ ನೆಲಪದರಗಳು ಸಮುದ್ರದ ಆಳದಲ್ಲಿ ಒಂದಕ್ಕೊಂದು ಘರ್ಷಣೆ ಆದಾಗ ಅದರಿಂದ ಹ್ಯೂಜ್ ಅಮೌಂಟ್ ಆಫ್ ಎನರ್ಜಿ ಸಮುದ್ರದ ಮೇಲ್ಭಾಗಕ್ಕೆ ಬರುತ್ತೆ. ಆವಾಗ ದೊಡ್ಡ ಮಟ್ಟದ ಅಲೆಗಳು ರಚನೆ ಆಗುತ್ತೆ. ಹೇಗೆ ನಾವು ಒಂದು ಸಣ್ಣ ಕೊಳಕ್ಕೆ ಕಲ್ಲನ್ನು ಎಸೆದಾಗ ನೀರು ಚಿಮ್ಮಿ ಅಲೆಗಳು ಬರುತ್ತಲ್ಲ, ಅದೇ ರೀತಿ ಇದು ಕೂಡ. ಟೂ ತೌಸಂಡ್ ಫೋರ್ ನಲ್ಲಿ ಇಂಡಿಯನ್ ಓಷನ್ ಅಲ್ಲಿ ಇದೇ ತರ ಒಂದು ಸುನಾಮಿ ಬಂತು. ಇಂಡಿಯಾ, ಶ್ರೀಲಂಕಾ, ಇಂಡೋನೇಷ್ಯಾ ಸೇರಿದಂತೆ ಎರಡು ಲಕ್ಷಕ್ಕೂ ಹೆಚ್ಚು ಜನ ಇದರಿಂದ ಬಲಿಯಾಗ್ತಾರೆ.
The Indian Ocean tsunami became one of the deadliest natural disasters in human history. The massive waves claimed around two hundred twenty-eight thousand lives.
Two thousand ಲೆವೆನ್ನಲ್ಲಿ ಜಪಾನ್ನಲ್ಲಿ ಕೂಡ ಇದೇ ತರ ಒಂದು ಸುನಾಮಿ ಬರುತ್ತೆ. ಅಲ್ಲಿ ದೊಡ್ಡ ದೊಡ್ಡ ನಗರಗಳು ನೀರಲ್ಲಿ ಮುಳುಗೋಗ್ತವೆ. ಇಪ್ಪತ್ತು ಸಾವಿರಕ್ಕೂ ಹೆಚ್ಚು ಜನ ಇದರ ಹೊಡೆತಕ್ಕೆ ಸತ್ತೋಗ್ತಾರೆ.
Throughout the seaside cities of the north, stunning devastation.
And it looks like the tsunami has engulfed several cities.
ಈ ಸುನಾಮಿಗಳು ಟೆಕ್ಟಾನಿಕ್ ಪ್ಲೇಟ್ಸ್ಗಳು ಸರಿಯೋದ್ರಿಂದ ಮಾತ್ರ ಆಗೋದಿಲ್ಲ, ಸಮುದ್ರದ ಆಳದಲ್ಲಿ ಜ್ವಾಲಾಮುಖಿ ಸಿಡಿಯೋದ್ರಿಂದ ಕೂಡ ಆಗುತ್ತೆ. ಈ ತರ ಸುನಾಮಿಗಳಿಂದ ಪೂರ್ತಿ ಭೂಮಿಗೆ ಏನು ಎಫೆಕ್ಟ್ ಆಗೋದಿಲ್ಲ. ಆದ್ರೆ ಆಕಾಶದಿಂದ ಯಾವ್ದಾದ್ರು ದೊಡ್ಡ ಮಟ್ಟದ ಆಸ್ಟರಾಯ್ಡ್ ಬಂದು ಭೂಮಿಗೆ ಅಪ್ಪಳಿಸಿದ್ರೆ ಅವಾಗ ಆ ತರ ಏನಾದರೂ ಆದ್ರೆ ಭೂಮಿಯ ಎಲ್ಲ ಕಡೆ ಭೂಕಂಪನಗಳು ಸ್ಟಾರ್ಟ್ ಆಗುತ್ತೆ, ವಾಲ್ಕನಿಕ್ ಎರಪ್ಷನ್ಸ್ಗಳಾಗುತ್ತೆ, ಸಮುದ್ರ ತೀರದ ಎಲ್ಲಾ ನಗರಗಳನ್ನ ಸುನಾಮಿಗಳು ಮುಳುಗಿಸ್ತಾ ಹೋಗುತ್ತೆ. ಇದು ಪಾಸಿಬಲ್ ಅಂತ ಯೋಚನೆ ಮಾಡೋದಾದ್ರೆ ಭೂಮಿಯ ಮೂರರಲ್ಲಿ ಎರಡರಷ್ಟು ಭಾಗ ನೀರೇ ತುಂಬಿಕೊಂಡಿರೋದ್ರಿಂದ ಇದು ಆಗ್ಬೋದು. ನೆಕ್ಸ್ಟ್ ಪ್ಯಾಂಡಮಿಕ್ ಅಂದ್ರೆ ಸಾಂಕ್ರಾಮಿಕ ರೋಗ. ಪ್ಯಾಂಡಮಿಕ್ ಅಂದ್ರೆ ಪ್ರಪಂಚದ ಪೂರ್ತಿ ಒಂದು ರೋಗ ಸ್ಪ್ರೆಡ್ ಆಗೋದು.
आज रात बारह बजे से संपूर्ण लॉकडाउन होने जा रहा है।
ಈ ರೋಗಗಳಲ್ಲಿ ಮೂರು ಟೈಪ್ ಇದೆ, ಎಂಡಮಿಕ್, ಎಪಿಡೆಮಿಕ್ ಅಂಡ್ ಪ್ಯಾಂಡಮಿಕ್ ಅಂತ. ಈ ಎಂಡಮಿಕ್ ಅಂದ್ರೆ ಎಲ್ಲೋ ಕೆಲವು ದೇಶಗಳಲ್ಲಿ ಕೆಲವು ಜನರಿಗೆ ಮಾತ್ರ ಕಾನ್ಸ್ಟೆಂಟ್ ಆಗಿ ಇರೋ ರೋಗ. ಎಪಿಡೆಮಿಕ್ ಅಂದ್ರೆ ಯಾವುದೋ ಒಂದು ಅಥವಾ ಎರಡು ದೇಶದಲ್ಲಿ ತುಂಬಾ ಜನರಿಗೆ ಹರಡಿರೋ ಒಂದು ರೋಗ. ಇನ್ನು ಪ್ಯಾಂಡಮಿಕ್ ವಿಷಯಕ್ಕೆ ಬಂದ್ರೆ ಇದಕ್ಕೆ ಯಾವುದೇ ಒಂದು ಬೌಂಡರಿ ಇರೋದಿಲ್ಲ, ಪ್ರಪಂಚದ ಎಲ್ಲ ಕಡೆ ಇದು ಸ್ಪ್ರೆಡ್ ಆಗಿರುತ್ತೆ. ಈ ವಿಡಿಯೋ ನೋಡ್ತಾ ಇರೋ ಪ್ರತಿಯೊಬ್ಬರಿಗೂ ಪ್ಯಾಂಡಮಿಕ್ ಅಂದ್ರೆ ಅರಿವಿದ್ದೇ ಇರುತ್ತೆ, ಯಾಕಂದ್ರೆ ನಾವೆಲ್ಲ ಟೂ ತೌಸಂಡ್ ಟ್ವೆಂಟಿಯ ಕೊರೋನಾನ ಸರ್ವೈವ್ ಆಗಿದ್ದೀವಿ. ಮನುಷ್ಯನ ಇತಿಹಾಸದಲ್ಲಿ ಕೋವಿಡ್ ನೈನ್ಟೀನ್ ತರನೇ ತುಂಬಾನೇ ಪ್ಯಾಂಡಮಿಕ್ಗಳು ಬಂದೋಗಿದ್ದಾವೆ. ನೈನ್ಟೀನ್ ಏಯ್ಟೀನ್ ನೈನ್ಟೀನ್ ನೈನ್ಟೀನ್ ಟೈಮಲ್ಲಿ ಇದ್ದಂತಹ ಸ್ಪ್ಯಾನಿಷ್ ಫ್ಲೂ ಪ್ರಪಂಚದಾದ್ಯಂತ ಐವತ್ತು ಮಿಲಿಯನ್ ಜನರ ಪ್ರಾಣವನ್ನು ತಗೊಳ್ಳುತ್ತೆ. ಟೂ ತೌಸಂಡ್ ನೈನ್ನಲ್ಲಿ ಬಂದಂತಹ H one N one virus, ಇದನ್ನು ನಾವು ಹಂದಿ ಜ್ವರ ಅಂತಾನೂ ಕರಿತೀವಿ. ಇದು ಸುಮಾರು ಮೂರು ಲಕ್ಷ ಜನ ಪ್ರಾಣವನ್ನು ತಗೊಳ್ಳುತ್ತೆ. ಇನ್ನು ಟೂ ತೌಸಂಡ್ ಟ್ವೆಂಟಿಯ ಕೊರೋನಾ ವೈರಸ್ಗೆ ಪ್ರಪಂಚದಾದ್ಯಂತ ಏಳು ಮಿಲಿಯನ್ ಜನ ಸತ್ತೋಗಿದ್ದಾರೆ. ಕೆಲವು ಕಾನ್ಸ್ಪಿರಸಿ ಥಿಯರಿಗಳ ಪ್ರಕಾರ ಚೀನಾದ ಒಂದು ಲ್ಯಾಬ್ ಇಂದ ಬಂದಂತಹ ಈ ಒಂದು ವೈರಸ್ ಇಡೀ ಪ್ರಪಂಚಕ್ಕೆ ನರ್ಕನ ತೋರಿಸ್ತು. ಒಂದು ವೇಳೆ ಕಂಟ್ರೋಲ್ಗೆ ಸಿಗದೇ ಇರೋ ವೈರಸ್ ಏನಾದರೂ ಸ್ಪ್ರೆಡ್ ಆದ್ರೆ ಇನ್ನೂ ಅದ್ಯಾವ ಭಯಾನಕ ದಿನಗಳನ್ನ ನಾವು ನೋಡ್ತೀವೋ. ಕಣ್ಣಿಗೆ ಕಾಣಿಸದೇ ಇದ್ರೂ ಕೂಡ ಈ ವೈರಾಣುಗಳು ಇಡೀ ಮನುಷ್ಯ ಕುಲನೇ ನಾಶ ಮಾಡುವಷ್ಟು ಕೆಪಬಿಲಿಟೀಸ್ನ ಹೊಂದಿರ್ತವೆ. ಐಸ್ ಏಜ್ ಅಂದ್ರೆ ಹಿಮಯುಗ. ನೀವಿವಾಗ ನೋಡ್ತಾ ಇರೋ ಪ್ರಪಂಚ ಕಿಲೋಮೀಟರ್ಗಳಷ್ಟು ಐಸ್ನ ಕೆಳಗಡೆ ಹುದುಗಿ ಹೋಗಿತ್ತು ಅಂತಂದ್ರೆ ನಿಮಗೆಲ್ಲ ಹೇಗಾಗ್ಬೋದು? ಒಂದು ಕಾಲದಲ್ಲಿ ಇದು ನಿಜ ಆಗಿತ್ತು. ಅದನ್ನು ನಾವು ಐಸ್ ಏಜ್ ಅಂತ ಕರಿತೀವಿ. ಈ ಐಸ್ ಏಜ್ಗಳು ಭೂಮಿ ಮೇಲೆ ಇಂತಿಷ್ಟು ವರ್ಷಗಳಿಗೊಮ್ಮೆ ಆಗ್ತಾನೆ ಇರ್ತವೆ.
ಲಾಸ್ಟ್ ಟೈಮ್ ಭೂಮಿ ಮೇಲೆ ಆಗಿದ್ದ ಐಸ್ ಏಜ್ ಇಪ್ಪತ್ತು ಸಾವಿರ ವರ್ಷಗಳ ಹಿಂದೆ. ಆಗ ನಾರ್ತ್ ಅಮೆರಿಕಾ, ಯುರೋಪ್, ಏಷ್ಯಾದ ಎಲ್ಲ ಕಡೆ ಟೆಂಪರೇಚರ್ ಲೋ ಆಗಿ ಐಸ್ ಆವರ್ಸಿತ್ತು. ಇಂಡಿಯಾ ಈಕ್ವೇಟರ್ಗೆ ಹತ್ರ ಇರೋ ಕಾರಣ ಇಲ್ಲಿ ಅಷ್ಟು ಐಸ್ ಆವರ್ಸಿರಲಿಲ್ಲ. ಇವಾಗ ಭೂಮಿ ಇಂಟರ್ಗ್ಲೇಷಿಯಲ್ ಸೈಕಲ್ನಲ್ಲಿದೆ. ಕೆಲವು ಸಾವಿರ ವರ್ಷಗಳ ನಂತರ ಮತ್ತೆ ಐಸ್ ಏಜ್ ಭೂಮಿ ಮೇಲೆ ಬಂದೇ ಬರುತ್ತೆ. ಈ ತರ ಐಸ್ ಏಜ್ ಆಗೋದಕ್ಕೆ ತುಂಬಾನೇ ಕಾರಣಗಳಿದಾವೆ. ಅಟ್ಮಾಸ್ಫಿಯರ್ನಲ್ಲಿರೋ ಕಾರ್ಬನ್ ಡೈಆಕ್ಸೈಡ್ ಅಥವಾ ನೈಟ್ರಸ್ ಆಕ್ಸೈಡ್ ಇವೆಲ್ಲ ಗ್ರೀನ್ ಹೌಸ್ ಗ್ಯಾಸಸ್ಸು. ಇವೆಲ್ಲ ಏನಾದರೂ ಕಮ್ಮಿ ಆದರೆ ಆಟೋಮೆಟಿಕ್ ಆಗಿ ಗ್ಲೋಬಲ್ ಟೆಂಪರೇಚರ್ ಕಮ್ಮಿ ಆಗುತ್ತೆ, ಸಮುದ್ರಗಳೆಲ್ಲ ಫ್ರೀಸ್ ಆಗೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಇದು ಬಿಟ್ಟರೆ ಸಾವಿರಾರು ವರ್ಷಗಳಿಗೊಮ್ಮೆ ಭೂಮಿ ತನ್ನ ಆರ್ಬಿಟ್ ಅನ್ನ ಚೇಂಜ್ ಮಾಡುತ್ತೆ. ಇದನ್ನ ನಾವು ಮಿಲಾಂಕೋವಿಚ್ ಸೈಕಲ್ಸ್ ಅಂತ ಕರಿತೀವಿ. ಸೂರ್ಯನಿಂದ ಭೂಮಿ ದೂರ ಸರಿತಾ ಸರಿತಾ ಸನ್ಲೈಟ್ ಸರಿಯಾಗಿ ಬೀಳದೆ ಗ್ಲೋಬಲ್ ಟೆಂಪರೇಚರ್ ಕಮ್ಮಿಯಾಗಿ ಐಸ್ ಫಾರ್ಮ್ ಆಗುತ್ತೆ. ಇವನ್ನು ಬಿಟ್ಟರೆ ಯಾವ್ದಾದ್ರು ದೊಡ್ಡ ಮಟ್ಟದ ಆಸ್ಟ್ರಾಯ್ಡ್ ಅಥವಾ ಮೀಟಿಯರೈಟ್ ಏನಾದರೂ ಬಂದು ಭೂಮಿಗೆ ಅಪ್ಪಳಿಸಿದ್ರೆ ಆಗ ಅರ್ಥನ ಆಕ್ಸಿಸ್ ಚೇಂಜ್ ಆಗುತ್ತೆ. ವಾಲ್ಕೆನಿಕ್ ಎರಪ್ಷನ್ಸ್, ಅರ್ಥ್ಕ್ವೇಕ್ಸ್ ತುಂಬಾನೇ ಜಾಸ್ತಿ ಆಗ್ತವೆ. ಗ್ಲೋಬಲ್ ಟೆಂಪರೇಚರ್ಸ್ ಲೋ ಆಗಿ ಅವಾಗ ವಾಲ್ಕೆನಿಕ್ ವಿಂಟರ್ ಸ್ಟಾರ್ಟ್ ಆಗುತ್ತೆ. ಒಂದು ವೇಳೆ ಇವಾಗ ಏನಾದರೂ ಐಸ್ ಏಜ್ ಬಂದ್ರೆ ಹೇಗಿರ್ಬೋದು? ಅದೆಷ್ಟೇ ದೊಡ್ಡ ನಗರಗಳಾಗಿದ್ರು ಐಸ್ನ ಅಡಿಯಲ್ಲಿ ಮುಚ್ಚೋಗ್ತವೆ. ಕ್ಲೈಮೆಟಿಕ್ ಕಂಡೀಷನ್ಸ್ ಚೇಂಜ್ ಆಗಿ ಬೆಳೆ ಬೆಳೆಯೋದಕ್ಕೆ ಜಾಗ ಇರಲ್ಲ, ಅಗ್ರಿಕಲ್ಚರ್ ಇಂಪಾಸಿಬಲ್ ಆಗಿರುತ್ತೆ. ನೀರು ಐಸ್ ಆಗೋ ಕಾರಣ ಸಮುದ್ರದ ನೀರಿನ ಮಟ್ಟ ಕಮ್ಮಿ ಆಗುತ್ತೆ. ಅವಾಗ ಎಲ್ಲಾ ದೇಶಗಳ ಕೋಸ್ಟ್ಲೈನ್ ಮ್ಯಾಪ್ ಚೇಂಜ್ ಆಗುತ್ತೆ. ಇದರಿಂದ ಸಮುದ್ರದ ಎಲ್ಲಾ ಜೀವಿಗಳಿಗೂ ಕೂಡ ತೊಂದರೆ ಆಗುತ್ತೆ. ಕ್ಲೈಮೇಟ್ ಚೇಂಜ್ ನ ತಡ್ಕೊಳಕ್ಕಾಗದೆ ಫುಡ್ ನ ಕೊರತೆಯಿಂದ ಎಲ್ಲ ಜನರು ಮಾಸ್ ಮೈಗ್ರೇಷನ್ ಆಗ್ತಾರೆ ಈಕ್ವೇಟರ್ ದೇಶಗಳ ಕಡೆಗೆ. ಇದೆಲ್ಲ ಇವಾಗ ಆಗದೆ ಇದ್ರು ಕೂಡ ಸಾವಿರಾರು ವರ್ಷಗಳ ನಂತರ ಖಂಡಿತವಾಗ್ಲೂ ಒಂದಿನ ಆಗೇ ಆಗುತ್ತೆ. ಸೋಲಾರ್ ಫ್ಲೇರ್ ಅಥವಾ ಸೋಲಾರ್ ಎಕ್ಸ್ಪ್ಲೋಷನ್, ಸೈಂಟಿಫಿಕ್ ಆಗಿ ಹೇಳೋದಾದ್ರೆ ಇದನ್ನ ಕೊರೋನಲ್ ಮಾಸ್ ಎಜೆಕ್ಷನ್ ಅಂತ ಕರೀತಾರೆ. ಅಂದ್ರೆ ಸೂರ್ಯನ ಮೇಲ್ಭಾಗದಿಂದ ಒಂದು ಬೆಂಕಿಯ ಉಂಡೆ ಸ್ಪೇಸ್ಗೆ ಸಿಡಿಯುತ್ತೆ. ಇದನ್ನೇ ನಾವು ಸೋಲಾರ್ ಫ್ಲೇರ್ಸ್ ಅಂತ ಕರಿತೀವಿ. ಇದರ ಒಂದು ಪವರ್ ನ್ಯೂಕ್ಲಿಯರ್ ಬಾಂಬ್ಸ್ಗಳಷ್ಟು ಇರುತ್ತೆ. ಇದು ಕೆಲವೇ ಗಂಟೆಗಳಲ್ಲಿ ಭೂಮಿಯನ್ನ ತಲುಪಬಹುದು. ಇದು ನಮ್ಮ ಭೂಮಿಯ ಹತ್ರ ಬರ್ತಿದ್ದಂಗೆನೆ ಇದರ ಒಂದು ಹೀಟ್ ಫ್ಲೇರ್ಸ್ ನಮ್ಮ ಅರ್ಥನ ಮ್ಯಾಗ್ನೆಟಿಕ್ ಫೀಲ್ಡ್ ನ ಅಫೆಕ್ಟ್ ಮಾಡುತ್ತೆ. ಆರ್ಬಿಟ್ ನಲ್ಲಿರೋ ಎಲ್ಲಾ ಸ್ಯಾಟಲೈಟ್ಸ್ ಗಳಿಗೆ ಇದರಿಂದ ತೊಂದರೆ ಆಗುತ್ತೆ. ಹಾಗೇನೆ ನಮ್ಮ ಓಜೋನ್ ಲೇಯರ್ ಕೂಡ ಹಾಳಾಗುತ್ತೆ. ಸ್ಯಾಟಲೈಟ್ ಇಂದ ಸಿಗ್ನಲ್ಸ್ ಗಳು ಸಿಗದೆ ಕಮ್ಯುನಿಕೇಶನ್ಗೆ ತೊಂದರೆ ಆಗುತ್ತೆ. ಹಾಗೇನೆ ಯಾವುದೇ ಎಲೆಕ್ಟ್ರಾನಿಕ್ ಡಿವೈಸ್ಗಳು ಕೆಲಸ ಮಾಡೋದಿಲ್ಲ. ಪ್ರಪಂಚ ಪೂರ್ತಿ ಕರೆಂಟ್ ಹೋಗಿ ಗ್ಲೋಬಲ್ ಬ್ಲ್ಯಾಕ್ಔಟ್ ಆಗುತ್ತೆ. ಬ್ಯಾಕಪ್ ಪವರ್ನ ಯೂಸ್ ಮಾಡೋಣ ಅಂದ್ರೆ ಅದಕ್ಕೂ ಕೂಡ ಆಯಿಲ್ ಬೇಕು. ಒಂದ್ ದೇಶದಿಂದ ಇನ್ನೊಂದು ದೇಶಕ್ಕೆ ಆಯಿಲ್ ಸಪ್ಲೈ ಮಾಡಬೇಕು ಅಂದ್ರೆ ಅದಕ್ಕೂ ಕೂಡ ಎಲೆಕ್ಟ್ರಿಸಿಟಿ ಬೇಕು. ಇದಷ್ಟೇ ಅಲ್ಲ, ಇನ್ನೊಂದು ಹೈರಾಣ ಆಗೋ ವಿಷಯ ಏನು ಅಂದ್ರೆ ಪವರ್ ಇಲ್ಲದೆ ವಾಟರ್ ಪಂಪ್ಗಳು ಕೆಲಸ ಮಾಡೋದಿಲ್ಲ. ಇದರಿಂದ ಅಗ್ರಿಕಲ್ಚರಲ್ ಆಕ್ಟಿವಿಟೀಸ್ಗೆ ತೊಂದರೆ ಆಗುತ್ತೆ. ಪ್ರಪಂಚದಾದ್ಯಂತ ಫುಡ್ ಶಾರ್ಟೇಜ್ ಆಗುತ್ತೆ. ಅಂಡ್ ಫುಡ್ ನ ಸ್ಟೋರ್ ಮಾಡಬೇಕಾಗಿರೋ ವೇರ್ ಹೌಸ್ಗಳಲ್ಲಿ ಪವರ್ ಇಲ್ಲದೆ ಅಲ್ಲಿ ಕೂಡ ಫುಡ್ ವೇಸ್ಟ್ ಆಗುತ್ತೆ. ಹಾಗಾದ್ರೆ ಪವರ್ ಎಲ್ಲೂ ಇರೋದಿಲ್ವಾ? ಇರುತ್ತೆ. ಯಾರು ಸೋಲಾರ್ ಪ್ಯಾನಲ್ಸ್ ಹಾಕಿರ್ತಾರೋ ಅವ್ರ ಮನೇಲಿ ಮಾತ್ರ ಇರುತ್ತೆ. ಏಯ್ಟೀನ್ ಫಿಫ್ಟಿ ನೈನ್ ಸೆಪ್ಟೆಂಬರ್ ನಲ್ಲಿ ಒಂದು ಸೋಲಾರ್ ಫ್ಲೇರ್ ಬಂದು ಭೂಮಿಗೆ ಅಪ್ಪಳಿಸುತ್ತೆ. ಇದುವರೆಗೂ ರೆಕಾರ್ಡ್ ಆಗಿರೋದ್ರಲ್ಲಿ ಇದೇ ಹ್ಯೂಜ್ ಅಂತ ಸೈಂಟಿಸ್ಟ್ಗಳು ಹೇಳ್ತಾರೆ. ಇದನ್ನ ಹಿಸ್ಟಾರಿಯನ್ಸ್ ಕ್ಯಾರಿಂಗ್ಟನ್ ಇವೆಂಟ್ ಅಂತ ಕರೆದ್ರು.
ಇದು ಅಂದಿನ ಕಾಲಕ್ಕೆ ಇದ್ದ ಟೆಲಿಗ್ರಾಫ್ ಸಿಸ್ಟಮ್ನ ಕಂಪ್ಲೀಟ್ ಆಗಿ ನಾಶ ಮಾಡಿತ್ತು. ನಾವೆಲ್ಲ ಎಲೆಕ್ಟ್ರಿಸಿಟಿಯ ಮೇಲೆ ಎಷ್ಟು ಡಿಪೆಂಡ್ ಆಗಿದ್ದೀವಿ ಅಂತ ಈ ತರ ಒಂದು ಸಿಚುವೇಶನ್ ಬರೋವರೆಗೂ ನಮಗೆ ಅರ್ಥ ಆಗೋದಿಲ್ಲ. ತುಂಬಾ ವಿಚಿತ್ರ ರೀತಿಯಲ್ಲಿ ನಮ್ಮ ಭೂಮಿ ನಾಶ ಆಗ್ಬೋದು ಅಂತಂದ್ರೆ ಅದು ಏಲಿಯನ್ ಇನ್ವೇಷನ್ ಇಂದ. ಮನುಷ್ಯ ಏನೇ ಕಂಡುಹಿಡಿದಿರ್ಬೋದು, ಅವನಿಗೆ ಎಷ್ಟೇ ಬುದ್ಧಿ ಇರ್ಬೋದು, ಆದ್ರೆ ಶತಶತಮಾನಗಳಿಂದ ಅವನಿಗೆ ಕಾಡ್ತಿರೋ ಒಂದೇ ಪ್ರಶ್ನೆ ಏನಂದ್ರೆ, ಈ ಅನಂತ ವಿಶ್ವದಲ್ಲಿ ನನ್ನ ಬಿಟ್ಟು ಬೇರೆ ಗ್ರಹದಲ್ಲಿ ಏನಾದ್ರೂ ಬೇರೆ ಜೀವಿ ಇದಾವ ಅಂತ. ಸೈಂಟಿಸ್ಟ್ಗಳ ಪ್ರಕಾರ ಈ ಅನಂತ ವಿಶ್ವದಲ್ಲಿ ಎಲ್ಲೋ ಒಂದ್ ಕಡೆ ನಮ್ ತರನೇ ಗಾಳಿ ಮತ್ತೆ ನೀರಿದ್ರೆ, ಆ ಒಂದು ಗ್ರಹ ಹ್ಯಾಬಿಟಬಲ್ ಝೋನ್ ಅಲ್ಲಿ ಇದ್ರೆ ಅಲ್ಲಿ ಏಲಿಯನ್ಸ್ಗಳು ಇರ್ಬೋದು. ಪ್ರಪಂಚದ ಎಲ್ಲಾ ಸ್ಪೇಸ್ ಏಜೆನ್ಸಿಗಳು ನಮ್ಮ ಸೌರಮಂಡಲದ ಎಲ್ಲಾ ಗ್ರಹಗಳ ಮೇಲೆ, ಅವುಗಳ ಐಸಿ ಮೂನ್ಸ್ಗಳ ಮೇಲೆ ಹುಡುಕಿದವೆ. ಆದ್ರೆ ಎಲ್ಲೂ ಕೂಡ ಅವರಿಗೆ ಜೀವ ಇರೋ ತರ, ಏಲಿಯನ್ಸ್ಗಳು ಇರೋ ತರ ಒಂದೇ ಒಂದು ಪ್ರೂಫ್ ಸಿಕ್ಕಿಲ್ಲ. ಈ ಏಲಿಯನ್ಸ್ಗಳ ಬಗ್ಗೆ ಹಾಲಿವುಡ್ ನಲ್ಲಿ ತುಂಬಾನೇ ಮೂವೀಸ್ ಬಂದಿದಾವೆ. Arrival, Avengers series, Guardians of Galaxy, ಅದೇ ತರ ನಮ್ಮ ಇಂಡಿಯಾದಲ್ಲಿ ಕೋಯಿ ಮಿಲ್ ಗಯಾ, ಇವೆಲ್ಲ ತೋರಿಸೋದು ಒಂದೇ, ಏಲಿಯನ್ ಇನ್ವೇಷನ್. ಮನುಷ್ಯ ಇದುವರೆಗೂ ಸ್ಪೇಸ್ ನಲ್ಲಿ ಕಳಿಸ್ತಿರೋ ವಸ್ತುಗಳಲ್ಲಿ ತುಂಬಾನೇ ದೂರದವರೆಗೂ ಹೋಗಿರೋ ವಸ್ತು ಯಾವ್ದಂದ್ರೆ ಅದು ವಯೇಜರ್ ಒನ್. ಜುಪಿಟರ್ ಮತ್ತೆ ಸ್ಯಾಟರ್ನ್ ನ ಸ್ಟಡಿ ಮಾಡೋದಕ್ಕೋಸ್ಕರ ಇದನ್ನ ನೈನ್ಟೀನ್ ಸೆವೆಂಟಿ ಸೆವೆನ್ ನಲ್ಲಿ ನಾಸಾ ಲಾಂಚ್ ಮಾಡ್ತಾರೆ. ಇದು ಸ್ಟಡಿ ಎಲ್ಲ ಮುಗಿಸಿ ತನ್ನ ಜರ್ನಿನ ಕಂಟಿನ್ಯೂ ಮಾಡುತ್ತೆ. ಸದ್ಯಕ್ಕೆ ಇದು ಭೂಮಿಯಿಂದ ಇಪ್ಪತ್ನಾಲ್ಕು ಬಿಲಿಯನ್ ಕಿಲೋಮೀಟರ್ ದೂರದಲ್ಲಿದೆ. ಇವಾಗ ನಾವು ನಮ್ಮ ಟಾಪಿಕ್ಗೆ ಬರೋಣ. ನಮ್ಮ ಸೋಲಾರ್ ಸಿಸ್ಟಮ್ನ ದಾಟೋದಕ್ಕೇನೆ ನಮ್ಮ ಒಂದು ಪ್ರೋಬ್ಗೆ ಇಷ್ಟು ವರ್ಷ ಬೇಕಾಯ್ತು. ಇನ್ನು ಏಲಿಯನ್ಸ್ಗಳು ನಮ್ಮನ್ನ ಹುಡುಕೊಂಡು ಬರ್ತವೆ ಅಂದ್ರೆ ಅವುಗಳ ಟೆಕ್ನಾಲಜಿ ಎಷ್ಟು ಅಡ್ವಾನ್ಸ್ಡ್ ಆಗಿರ್ಬೋದು. ಒಂದ್ ವೇಳೆ ಆ ಏಲಿಯನ್ಸ್ ಏನಾದ್ರೂ ಫ್ರೆಂಡ್ಲಿ ಇಲ್ಲದೆ ಹೋದ್ರೆ ಅವುಗಳ ಅಟ್ಯಾಕ್ನ ನಾವು ತಡೆಯೋಕ್ಕಾಗೋದಿಲ್ಲ, ಎಲ್ಲಾ ದೇಶಗಳು ಸೇರಿದ್ರು ಕೂಡ. ಒಂದ್ ವೇಳೆ ಅವೇನಾದ್ರೂ ನಮ್ಮ ಮೇಲೆ ಎಕ್ಸ್ಪೆರಿಮೆಂಟ್ಸ್ನ ಸ್ಟಾರ್ಟ್ ಮಾಡಿದ್ರೆ ಅಥವಾ ಹೊಸ ಒಂದು ಡಿಸೀಸ್ನ ಇಂಟ್ರೊಡ್ಯೂಸ್ ಮಾಡಿ ಹೋಗ್ಬಿಟ್ರೆ ಅದನ್ನ ನಾವು ಹ್ಯುಮ್ಯಾನಿಟಿಯ ಎಂಡ್ ಅಂತಾನೆ ಹೇಳ್ಬೋದು. ಸದ್ಯದ ಮಟ್ಟಿಗೆ ಏಲಿಯನ್ಸ್ಗಳ ಇರುವಿಕೆ ಫಿಕ್ಷನಲ್ ಅನಿಸಿದ್ರು ಕೂಡ ಅವುಗಳನ್ನ ನಾವು ಹುಡುಕೋದ್ ನಿಲ್ಸಲ್ಲ. ಈ ಕ್ಯಾಟಗರಿಲಿ ನೆಕ್ಸ್ಟ್ ಬರೋದೇ ಎ ಐ, ಅಂದ್ರೆ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್. ಈ ಟ್ವೆಂಟಿ ಟ್ವೆಂಟಿ ಫೈವ್ ನಲ್ಲಿ ಹ್ಯೂಮನ್ ಎಮೋಷನ್ಸ್ ನ ಕೂಡ ಅರ್ಥ ಮಾಡ್ಕೊಳ್ಳೋ ಎ ಐಗಳು ತುಂಬಾನೇ ಇದಾವೆ. ಇವುಗಳಿಗೆ ನಾವು ಯಾವ ಅರ್ಥದಲ್ಲಿ ಹೇಳ್ತಿದೀವಿ, ನಮ್ಮ ಇಂಟೆನ್ಷನ್ಸ್ ಏನು ಅಂತ ತಿಳ್ಕೊಳ್ಳೋ ಕೆಪಾಸಿಟಿ ಕೂಡ ಇರುತ್ತೆ. ಈ ಮುಂಚೆಗಿಂತ ತುಂಬಾನೇ ಪವರ್ಫುಲ್ ಟೂಲ್ ಆಗಿ ಬೆಳೀತಾ ಇದೆ A I. Self driven car ಆಗ್ಲಿ, ಮೆಡಿಕಲ್ ಫೀಲ್ಡ್ ಆಗ್ಲಿ, ಎಜುಕೇಶನ್ ಆಗಿರ್ಲಿ, ಡಿಫೆನ್ಸ್ ಆಗಿರ್ಲಿ, ನಮ್ಮ ಡೈಲಿ ಲೈಫ್ ಜೊತೆಗೆ ಬೆರ್ತೋಗಿದೆ A I. Two thousand ten ನಲ್ಲಿ ರಿಲೀಸ್ ಆಗಿರೋ ರೋಬೋ ಸಿನಿಮಾದಲ್ಲಿ ನಾವು ಆಲ್ರೆಡಿ ನೋಡಿದೀವಿ ಹೇಗೆ ಎಮೋಷನ್ಸ್ ಅರ್ಥ ಆದ್ಮೇಲೆ ರೋಬೋ ತನ್ನ ಥಿಂಕಿಂಗ್ ರೀತಿ ಚೇಂಜ್ ಮಾಡ್ಕೊಂಡು ಹೇಗೆಲ್ಲ ಕಷ್ಟ ಕೊಡುತ್ತೆ ಅಂತ. ಇವೆಲ್ಲ ಫಿಕ್ಷನಲ್ ಅಂತ ನಿಮಗೆ ಅನಿಸ್ಬೋದು, ಆದ್ರೆ ಮುಂದೊಂದು ದಿನ ಟೆಕ್ನಾಲಜಿನ ಅಡ್ವಾನ್ಸ್ ಮಾಡೋ ಭರದಲ್ಲಿ ಮನುಷ್ಯ ತನ್ನ ತಲೆ ಮೇಲೆ ತಾನೇ ಚಪ್ಪಡಿ ಕಾಲು ಹಾಕೊಳ್ಳೋದು ದೂರ ಇಲ್ಲ. ಪ್ರಾಪರ್ ಆಗಿ ಎ ಐನ ಯೂಸ್ ಮಾಡಿದ್ರೆ ಅದು ಒಂದು ಗಿಫ್ಟ್ ಆಗಿರುತ್ತೆ. ಹ್ಯೂಮ್ಯಾನಿಟಿಯ ಬಿಗ್ಗೆಸ್ಟ್ ಚಾಲೆಂಜಸ್ನ ನಾವು ಫೇಸ್ ಮಾಡ್ಬೋದು. ಓಷನ್ ಎಕ್ಸ್ಪ್ಲೋರ್ ಮಾಡೋದ್ರಿಂದ ಹಿಡಿದು ಸ್ಪೇಸ್ ಮಿಷನ್ಗಳವರೆಗೂ ನಾವು ಅದನ್ನ ಯೂಸ್ ಮಾಡ್ಬೋದು. ಆದ್ರೆ ಇನೋವೇಷನ್ ನ ಹೆಸರಲ್ಲಿ ಟೆಕ್ನಾಲಜಿ ಅಡ್ವಾನ್ಸ್ ಮಾಡೋದಕ್ಕೋಗಿ ಹ್ಯುಮ್ಯಾನಿಟಿನ ರೆಸ್ಪಾನ್ಸಿಬಿಲಿಟಿನ ಮರ್ತ್ರೆ ಅದೇ ನಮಗೆ ಶಾಪ ಆಗಿರುತ್ತೆ. ಆಸ್ಟರಾಯ್ಡ್ ಅಂದ್ರೆ ಕ್ಷುದ್ರಗ್ರಹ. ಅರವತ್ತಾರು ಮಿಲಿಯನ್ ವರ್ಷಗಳ ಹಿಂದೆ ಡೈನೋಸರ್ಗಳನ್ನ ನಾಶ ಮಾಡಿದ್ದು ಆಕಾಶದಿಂದ ವೇಗವಾಗಿ ಬಂದು ಭೂಮಿಗೆ ಅಪ್ಪಳಿಸಿದಂತಹ ಒಂದು ಕ್ಷುದ್ರಗ್ರಹ. ಇದು ಭೂಮಿ ಮೇಲೆ ಇಂಪ್ಯಾಕ್ಟ್ ಆದಂತ ಜಾಗ ಇಂದಿನ ಗಲ್ಫ್ ಆಫ್ ಮೆಕ್ಸಿಕೋ. ಇದೇ ಪ್ರದೇಶದಲ್ಲಿ ಸಮುದ್ರದ ಆಳದಲ್ಲಿ ಇವತ್ತು ಕೂಡ ಅದು ಬಿದ್ದಂತಹ ಒಂದು ತಗ್ಗು ಇನ್ನೂ ಇದೆ. ಒಂದ್ ವೇಳೆ ಅದೇ ಆಸ್ಟರಾಯ್ಡ್ ಇವತ್ತು ಏನಾದ್ರೂ ಭೂಮಿಗೆ ಬಿದ್ರೆ ಹೇಗಿರ್ಬೋದು? ಭೂಮಿಗೆ ಬಿದ್ದ ಫೋರ್ಸ್ಗೆ ಭೂಕಂಪಗಳಾಗಿ ನಮಗೆಲ್ಲ ಹ್ಯೂಜ್ ಎಕ್ಸ್ಪ್ಲೋಷನ್ ಸೌಂಡ್ ಕೇಳಿಸುತ್ತೆ. ಇದರ ಒಂದು ಶಾಕ್ ವೇವ್ ಎಷ್ಟು ಫೋರ್ಸ್ ಆಗಿರುತ್ತೆ ಅಂತಂದ್ರೆ ಕ್ಷಣಾರ್ಧದಲ್ಲಿ ಎಲ್ಲಾ ಮುಗಿಲೆತ್ತರದ ಬಿಲ್ಡಿಂಗ್ಗಳು ಕೊಲ್ಯಾಪ್ಸ್ ಆಗ್ತವೆ. ಸಮುದ್ರದಲ್ಲಿ ಏನಾದ್ರೂ ಬಿದ್ರೆ ನೂರಾರು ಅಡಿ ಎತ್ತರದ ಸುನಾಮಿಗಳು ಎದ್ದೇಳ್ತವೆ. ಜನ ಎಷ್ಟೇ ದೂರ ಓಡೋಗ್ತಿದ್ರು ಸಾವಿನ ತಪ್ಸ್ಕೊಳಕ್ಕಾಗಲ್ಲ. ಇಂಪ್ಯಾಕ್ಟ್ ಆದ್ಮೇಲೆ ಅದರಿಂದ ಆಚೆ ಸಿಡಿಯುವಂತಹ ಎಷ್ಟೋ ಆಸ್ಟ್ರಾಯ್ಡ್ ನ ತುಂಡುಗಳು ಪ್ರಪಂಚದಾದ್ಯಂತ ಬೀಳ್ತವೆ. ಇದರಿಂದ ಆಚೆ ಬರುವಂತಹ ಬೆಂಕಿ ಸಲ್ಫರ್ನ ಗಾಳಿಯಲ್ಲಿ ತುಂಬುತ್ತೆ. ಆವಾಗ ಕಾಲಕ್ರಮೇಣ ಆಸಿಡ್ ರನ್ ಆಗುತ್ತೆ. ಸಸ್ಯಗಳಿಂದ ಹಿಡಿದು ದೊಡ್ಡ ದೊಡ್ಡ ಮರಗಳವರೆಗೂ ಎಲ್ಲವೂ ಹಾಳಾಗ್ತವೆ. ಅವುಗಳಿಲ್ಲದೆ ಸಸ್ಯಾಹಾರಿಗಳ ಜೊತೆಗೆ ಮಾಂಸಾಹಾರಿಗಳು ಕೂಡ ಸಾಯ್ತವೆ. ಇದೆಲ್ಲ ಕೇಳ್ತಾ ಇದ್ರೆ ಇದೆಲ್ಲ ನಿಜ ಆಗ್ಬೋದಾ ಅಂತ ಅನಿಸ್ಬೋದು. ಆದ್ರೆ ಅಷ್ಟು ದೊಡ್ಡ ದೊಡ್ಡ ಡೈನೋಸರ್ಗಳನ್ನೇ ಮುಣುಗಿಸಿದ ಈ ಒಂದು ಆಸ್ಟರಾಯ್ಡ್ ನಮ್ಮಂತಹ ಮನುಷ್ಯರನ್ನ ಬಿಡುತ್ತಾ? ಮೇ ಬಿ ಡೈನೋಸರ್ಗಳ ನಂತರ ನೆಕ್ಸ್ಟ್ ಗ್ರೇಟ್ ಎಕ್ಸ್ಟೆನ್ಷನ್ ಅಂದ್ರೆ ನಮ್ದೇ ಇರ್ಬೋದು. ಕೊನೆಯಲ್ಲಿ ಜಾಂಬಿ ಅಪಾಕೊಲಿಪ್ಸ್. ಟೂ ತೌಸಂಡ್ ಟ್ವೆಂಟಿಗೂ ಮುಂಚೆ ನಾನೇನಾದರೂ ಟೈಮ್ ಟ್ರಾವೆಲ್ ಮಾಡಿ ಹಿಂದೆ ಹೋಗಿ ಈ ವರ್ಷ ದೊಡ್ಡ ಮಹಾಮಾರಿ ಬಂದು ಪ್ರಪಂಚನ ಅಲ್ಲೋಲ ಕಲ್ಲೋಲ ಮಾಡುತ್ತೆ ಅಂತಂದ್ರೆ ಜನ ಯಾರಾದ್ರೂ ನಂಬ್ತಾರ? ಕೆಲವರು ನಂಬದೇ ಇರ್ಬೋದು, ಆದ್ರೆ ಇನ್ನು ಕೆಲವರು ಈ ಹಿಂದೆ ಪ್ಲೇಗು, ಸ್ಪ್ಯಾನಿಷ್ ಫ್ಲೂ ಬಂದಿತ್ತಲ್ಲ, ಮೇ ಬಿ ಬಂದರೂ ಬರ್ಬೋದು ಅಂತ ನಂಬ್ತಾರೆ. ಅದೇ ರೀತಿ ಮುಂದೆ ಒಂದಿನ ಮನುಷ್ಯರು ಜಾಂಬಿಗಳಾಗ್ತಾರೆ ಅಂದ್ರೆ ನಾವ್ಯಾರು ನಂಬೋದಕ್ಕೆ ಸಾಧ್ಯನೇ ಇಲ್ಲ. ಮೊದಲು ನಾವು ಜಾಂಬೀಸ್ ಅಂದ್ರೆ ಏನು ಅಂತ ತಿಳ್ಕೊಳ್ಳೋಣ. ಜಾಂಬೀಸ್ ಅಂದ್ರೆ ಮಿಥಿಕಲ್ ಅನ್ಡೆಡ್ ಕ್ರಿಯೇಚರ್ಸ್ ಅಂತ ಕರಿಬಹುದು. ಇವಕ್ಕೆ ಸಾವಿರಲ್ಲ. ಒಂದು ವೈರಸ್ ಅಥವಾ ಫಂಗಸ್ ಒಂದು ದೇಹದಲ್ಲಿ ಸೇರ್ಕೊಂಡು ಆ ದೇಹದ ನರ್ವಸ್ ಸಿಸ್ಟಮ್ ನ, ಬ್ರೈನ್ ನ ಹ್ಯಾಕ್ ಮಾಡುತ್ತೆ. ಪೂರ್ತಿ ದೇಹನ ತನ್ನ ಕಂಟ್ರೋಲಿಗೆ ತಗೊಂಡು ಅದು ಆಪರೇಟ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡುತ್ತೆ. ಆಶ್ಚರ್ಯ ಪಡೋ ವಿಷಯ ಏನು ಅಂದ್ರೆ ಇದು ಆಲ್ರೆಡಿ ಅನಿಮಲ್ಸ್ ನಲ್ಲಿ ಕ್ರಾನಿಕ್ ವೇಸ್ಟಿಂಗ್ ಡಿಸಾರ್ಡರ್ ಅನ್ನೋ ಹೆಸರಲ್ಲಿದೆ. ಹಾಗಾದ್ರೆ ಈ ರೋಗ ಹ್ಯೂಮನ್ಸ್ಗೆ ಅಂಟೋ ಸಾಧ್ಯತೆ ಇದೆನಾ? ಇದಕ್ಕೆ ಸಿಂಪಲ್ ಆಗಿ ಹೇಳ್ಬೇಕು ಅಂದ್ರೆ ಒಂದು ರೀತಿ ಹೌದು. ಜೈಲಜಿನ್ ಅನ್ನೋ ಒಂದು ಡ್ರಗ್ ಇದೆ. ಆ ಡ್ರಗ್ ನ ಯೂಸ್ ಮಾಡಿದ್ಮೇಲೆ ತುಂಬಾ ಜನ ಜಾಂಬಿಗಳ ತರ ಬಿಹೇವ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಅದಕ್ಕೆ ಇದನ್ನ ಜಾಂಬಿ ಡ್ರಗ್ ಅಂತಾನೂ ಕರೀತಾರೆ.
Xylazine, also known as tranq or tranq dope or zombie drug, is the new substance in town that has deadly effects.
ಈ ಡ್ರಗ್ ನ ಉದ್ದೇಶ ಪೇನ್ ರಿಲೀಫ್ ಮಾಡೋದಾಗಿತ್ತು. ಆದ್ರೆ ಇದನ್ನ ಯೂಸ್ ಮಾಡಿದ್ಮೇಲೆ ಇದು ಹಾರ್ಟ್ ಬೀಟ್ ಕಮ್ಮಿ ಮಾಡ್ತಿತ್ತು, ಲೋ ಬಿ ಪಿ ಮಾಡ್ತಿತ್ತು. ಅದಕ್ಕೆ ಇದನ್ನ ಗೌರ್ಮೆಂಟ್ ಇದು ಒಳ್ಳೇದಲ್ಲ ಅಂತ ಬ್ಯಾನ್ ಮಾಡ್ತಾರೆ. ಜನಗಳಿಗೆ ಹೆಲ್ತ್ಗೆ ಯಾವ್ದು ಒಳ್ಳೇದಲ್ವೋ ಅದೇ ಬೇಕು. ಹಾಗಾಗಿ ಇದಕ್ಕೆ ಮಾರ್ಕೆಟ್ ನಲ್ಲಿ ಇದ್ದ ಡಿಮ್ಯಾಂಡ್ಗೆ ಇದನ್ನ ಇಲ್ಲಿಗಲ್ ಆಗಿ ಸೇಲ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಈ ಡ್ರಗ್ ನ ತಗೊಂಡ್ಮೇಲೆ ಜನ ಯಾವ ರೀತಿ ಆಡ್ತಾರೆ ಅಂತ ಈ ಕ್ಲಿಪ್ಸ್ ನೋಡಿ ನಿಮಗೆ ಗೊತ್ತಾಗುತ್ತೆ.
You'd see people kind of like walking around looking like animals when their knuckles are touching the ground. And you're like,
ಜಾಂಬಿ ಮೂವೀಸ್ ನಲ್ಲಿ ಕೂಡ ಇದೇ ತರ ಜನ ಇರ್ತಾರೆ. ಎಲ್ಲಾ ಮೂವೀಸ್ ನಲ್ಲಿ ತೋರಿಸಿರೋದು ಫಿಕ್ಷನಲ್ ಆಗಿರ್ಬೋದು, ಆದ್ರೆ ಒಬ್ಬ ಮನುಷ್ಯ ಇನ್ನೊಬ್ಬ ಮನುಷ್ಯನ ಕಚ್ಚೋದಕ್ಕೆ, ಅವನ ಮಾಂಸವನ್ನ ತಿನ್ನೋದಕ್ಕೆ ಓಡೋಗ್ತಾ ಇದ್ರೆ ಯಾವ ರೀತಿ ಇರ್ಬೋದು ಇಮ್ಯಾಜಿನ್ ಮಾಡ್ಕೊಳ್ರಿ. ಹ್ಯುಮ್ಯಾನಿಟಿಗೆ ಸದ್ಯಕ್ಕೆ ಇದರಿಂದ ಥ್ರೆಟ್ ಇಲ್ಲದೆ ಇರ್ಬೋದು, ಆದ್ರೆ ಅನಿಮಲ್ಸ್ ನಲ್ಲಿರೋ ಫಂಗಸ್ಗೆ ಒಂದು ಚಿಕ್ಕ ಡಿ ಎನ್ ಎ ಮ್ಯೂಟೇಷನ್ ಆದ್ರೆ ಸಾಕು, ಇದು ನಮ್ಮ ಹ್ಯೂಮನ್ ಬೀಯಿಂಗ್ಸ್ ನ ಕೂಡ ಅಟ್ಯಾಕ್ ಮಾಡ್ಬೋದು. ನಾವಿಷ್ಟೊತ್ತು ನೋಡಿದ ಹಾಗೆ ಭೂಮಿ ಯಾವ ರೀತಿ ಬೇಕಾದ್ರೂ ನಾಶ ಆಗ್ಬೋದು, ಮನುಷ್ಯ ಜೀವಿ ಇಲ್ಲದೆ ಇರೋ ತರ ಆಗ್ಬೋದು. ಆದ್ರೆ ಮನುಷ್ಯ ಮಾಡಿರೋ ಎಷ್ಟೋ ವಸ್ತುಗಳು, ಸ್ಯಾಟಲೈಟ್ಗಳು, ಪ್ರೋಬ್ಗಳು, ರೋವರ್ಗಳು ಬೇರೆ ಬೇರೆ ಗ್ರಹದ ಮೇಲೆ ಇದ್ದೇ ಇರ್ತವೆ. ನಮ್ಗೆಲ್ಲ ಇವಾಗ ಹೇಗೆ ಡೈನೋಸರ್ಗಳು ಇದ್ವು ಅಂತ ಫಾಸಿಲ್ಗಳು ಸಿಗ್ತಿದಾವೋ, ಅದೇ ತರ ಮುಂದೆ ಭೂಮಿ ಮೇಲೆ ಎವಲ್ಯೂಷನ್ ಆಗೋ ಇಂಟೆಲಿಜೆಂಟ್ ಜೀವಿಗಳಿಗೆ ನಮ್ಮ ಒಂದು ಪುರಾವೆಗಳು ಸಿಕ್ಕೇ ಸಿಗ್ತವೆ. ನೋಡಿದ್ರಲ್ಲ, ಭೂಮಿ ಅಥವಾ ನಮ್ಮ ಮನುಷ್ಯ ಜೀವಿ ಯಾವ ಯಾವ ರೀತಿ ನಾಶ ಆಗ್ಬೋದು ಅಂತ. ಇದ್ರ ಬಗ್ಗೆ ನಿಮ್ಮ ಒಪಿನಿಯನ್ಸ್ ಏನು ಅಂತ ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ. ಹಾಗೇನೆ ಯಾರೆಲ್ಲ ಹೊಸಬ್ರು ಈ ವಿಡಿಯೋನ ನೋಡ್ತಾ ಇದ್ದೀರಾ, ಇದೇ ತರ ವಿಡಿಯೋಸ್ ನನ್ನ ಕಡೆಯಿಂದ ಬರ್ತಾನೆ ಇರ್ತವೆ. ಚಾನಲ್ ಸಬ್ಸ್ಕ್ರೈಬ್ ಮಾಡೋದನ್ನ ಮಾತ್ರ ಮರಿಬೇಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ.